ಸ್ವಚ್ಛ ಶನಿವಾರದ ಅಂಗವಾಗಿ ನಗರದ ರಿಂಗ್ ರಸ್ತೆಯ ಬಳಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಭಾಗಿಯಾದರು. ಈ ವೇಳೆ ಡಿಎಫ್ಒ ಸೌರಭ್ ಕುಮಾರ್, ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ, ನಗರಸಭೆ ಆಯುಕ್ತ ನರಸಿಂಹಮೂರ್ತಿ ಸೇರಿ ಹಲವು ಅಧಿಕಾರಿಗಳು ಭಾಗಿಯಾಗಿ ಪ್ಲಾಸ್ಟಿಕ್ ಕಸ ಆಯ್ದು ರಸ್ತೆ ಇಕ್ಕೆಲ್ಲ ಸ್ವಚ್ಛಗೊಳಿಸಿದ್ರು. ಇದೇ ವೇಳೆ ನೂರಾರು ಕಾಲೇಜು ವಿದ್ಯಾರ್ಥಿಗಳು, ನಗರಸಭೆ ಸಿಬ್ಬಂದಿ, ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಮಾಡಿದ್ರು. ಏನಂದರೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ರು, ನಾವು ಯಾಕೆ ಪ್ರತಿ ಶನಿವಾರ ಸ್ವಚ್ಛತೆ ಮಾಡಬಾರ್ದು ಅಂತಂದ್ಬಿಟ್ಟು. ನಮಗೂ ಅದಿತ್ತು. ಚಿಕ್ಕಮಗಳೂರು ಸಿ ಇ ಒ ಇದ್ದಾಗ ಸ್ವಚ್ಛ ಶನಿವಾರ ಅಂತಂದ್ಬಿಟ್ಟು ನಾವು ಪ್ರಾರಂಭ ಮಾಡಿದ್ವಿ. ಪ್ರತಿ ಶನಿವಾರ ಸ್ವಚ್ಛತೆಗೆ ನಮ್ಮ ಶ್ರಮದಾನವನ್ನು ಕೊಡೋದು. ಸೊ ಈ ತನ್ಮೂಲಕ ನಮ್ಮಲ್ಲಿ ನಮ್ಮ ಸುತ್ತಮುತ್ತ ಇರುವಂಥ ವಾತಾವರಣವನ್ನು ಸ್ವಚ್ಛವಾಗಿಟ್ಕೊಳ್ಳೋದು ನಮ್ಮ ಇದಾಗಿತ್ತು. ಸೊ ಅವರು ಹೇಳಿದಾಗ ನಾವು ಭಾಳ ಇದಾಗಿ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಆಫೀಸರ್ಸು ಒಂದು ದಿನ ಅಂದರೆ ಬ ಪ್ರಥಮ ಶನಿವಾರ, ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಸ್ವಚ್ಛತೆ ಮಾಡೋಣ, ನಗರದ ಸ್ವಚ್ಛತೆಗೆ ನಮ್ಮ ಕೈ ಜೋಡಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಅವತ್ತಿಂದ ಇವತ್ತಿನವರೆಗೂ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಎರಡು ತಿಂಗಳಾಯಿತು. ಸೊ ಅವತ್ತಿನ ಎಲ್ಲ ಎನ್ ಎಸ್ ಎಸ್ಸು ಬೇರೆಯವ್ರನ್ನ ಎಲ್ಲ ಇನ್ವಾಲ್ವ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ.
ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಿರಿಯರ ಮಾರ್ಗದರ್ಶನದಂತೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಪರ ಜಿಲ್ಲಾಧಿಕಾರಿಗಳು, ಸಿ ಇ ಒ, ತಹಸೀಲ್ದಾರು, ನಮ್ಮ ನಗರಸಭೆ ಕಮಿಷನರು, ಈ ಥರ ಎಲ್ಲ ಸದಸ್ಯರ ಹಾಗೂ ಸ್ವಯಂ ಕಾರ್ಯಕರ್ತರ ಸಹಕಾರದೊಂದಿಗೆ ನಡೀತಾ ಇದೆ. ಇದೊಂದು ಇದು ಕೂಡ ದೇಶ ಕಟ್ಟೋ ಕಾರ್ಯನೇ. ನಾವು ದೇಶನ ಸ್ವಚ್ಛವಾಗಿಡ್ತಾ ಇದ್ದೀವಿ ಅಂದರೆ ಅದು ನಾವು ದೇಶನ ಕಾಪಾಡ್ತಿದ್ದೀವಿ ಅನ್ನೋದು ಆರೋಗ್ಯದ ವಿಚಾರದಲ್ಲಿರ್ಬೋದು, ನೈರ್ಮಲ್ಯತೆ ವಿಚಾರದಲ್ಲಿರ್ಬೋದು. ಈ ಥರ ಕಾರ್ಯದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಈ ಕಾರ್ಯ ಇದೇ ರೀತಿ ಮುಂದುವರಿತಿರಲಿ, ನಗರ ಸ್ವಚ್ಛಗೊಳ್ತಿರಲಿ, ಜನರ ಆರೋಗ್ಯ ಸುಧಾರಣೆ ಕಂಡಿರಲಿ, ದೇಶ ಉದ್ಧಾರ ಆಗಲಿ ಅಂತ ಕೇಳ್ಕೊತೀನಿ. ಜನರು ಕೂಡ ಅವರು ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಬೇಕು. ಅವರು ಹಸಿ ಕಸ ಒಣ ಕಸ ಭಾಗ ಮಾಡಿ ಕಸದ ಗಾಡಿಯವ್ರಿಗೆ ಕೊಡಬೇಕು. ಅದರಲ್ಲಿ ಅವ್ರ ಪಾತ್ರ ಬಹಳ ಇದೆ. ಆಮೇಲೆ ಒಂದು ದಿನ ಕಸದ ಗಾಡಿ ಬರಲಿಲ್ಲ ಅಂದರೆ ಏನೋ ಯಾಂತ್ರಿಕ ದೋಷದಿಂದನೋ ಅಥವಾ ಅವರ ಆರೋಗ್ಯ ಸ್ಥಿತಿಯಿಂದನೋ ಡ್ರ ಕಸದ ಗಾಡಿಯವ್ರು ಬರಲಿಲ್ಲ ಅಂದರೆ ಅವ್ರ ಮೇಲೆ ಬೈಯೋದು, ಅವರಿಗೆ ಕಂಪ್ಲೇಂಟ್ ಮಾಡೋದು, ತಗೊಂಡೋಗಿ ಅವ್ರ ಮನೆ ಮೂಲೆಯಲ್ಲಿ ಕಸ ಎಸೆಯೋದು, ಈ ರೀತಿ ಎಲ್ಲ ಮಾಡಬಾರ್ದು. ಅಚ್ಚುಕಟ್ಟಾಗಿ ನೀಟಾಗಿ ಕಟ್ಟಿಟ್ಟು ಮಾರನೇ ದಿನನಾದರೂ ಅದನ್ನು ಕಸದ ಗಾಡಿಗೆ ಹಾಕಬೇಕು ಅಂತ ಹಾಸನದ ಜನತೆಯಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.